ನೀವು ನಿಮ್ಮ ಕೆಲಸದಿಂದ ಒತ್ತಡಕ್ಕೆ ಒಳಗಾಗಿದ್ದೀರಾ ಅಥವಾ ಪರಿವಾರದಲ್ಲಿ ಸಮಸ್ಯೆ, ಆರ್ಥಿಕ ಸಮಸ್ಯೆ ಹಾಗೂ ಇನ್ನಿತರ ಸಮಸ್ಯೆಗಳಿಂದ ಮಾನಸಿಕ ಒತ್ತಡಕ್ಕೆ ಒಳಗಾಗಿದ್ದೀರಾ? ಹಾಗಾದರೆ ಅದರಿಂದ ಹೊರಬರಲು ಆಯುರ್ವೇದದಲ್ಲಿ ತಿಳಿಸಿರುವಂತಹ ಸುಲಭ ಪರಿಹಾರಗಳನ್ನು ನಾವು ಈ ವಿಡಿಯೋದಲ್ಲಿ ನೋಡಿಕೊಂಡು ಬರೋಣ. ನಮಸ್ಕಾರ ವೀಕ್ಷಕರೇ, ನಾನು ಡಾಕ್ಟರ್ ಸತ್ಯವಿಕಾಸ್ ಜೈನ್. ಚಿಂತಾಯಶ್ಚ ಚಿತಾಯಶ್ಚ ಬಿಂದು ಮಾತ್ರಂ ವಿಶಿಷ್ಯತೆ ಚಿತಾದಾತಿ ನಿರ್ಜೀವಾಂ ಚಿಂತಾದಾತಿ ಜೀವಿನ. ಅರ್ಥಾತ್ ಚಿಂತೆ ಹಾಗೂ ಚಿತೆಗೂ ಕೇವಲ ಒಂದು ಬಿಂದುವಿನಷ್ಟೇ ವ್ಯತ್ಯಾಸವಿದೆ. ಆದರೆ ಚಿತೆಯು ನಿರ್ಜೀವ ವಸ್ತುವನ್ನು ಸುಡುತ್ತದೆ, ಚಿಂತೆಯು ಸಜೀವ ವಸ್ತುವನ್ನು ಸುಡುತ್ತದೆ. ಅತಿಯಾದ ಚಿಂತೆಯಿಂದ ನಾವು ಮಾನಸಿಕ ಒತ್ತಡಕ್ಕೆ ಒಳಗಾಗಬಹುದು. ಇದು ಒಂದು ರೀತಿಯ ಮಾನಸಿಕ ನೋವು. ನಮ್ಮ ದೇಹ ಅಪಾಯದಲ್ಲಿದೆ ಅಥವಾ ಅಪಾಯದಲ್ಲಿದೆ ಎಂದು ಭಾಸವಾದಾಗ ನಮ್ಮ ನರಮಂಡಲದ ಪ್ರಾಥಮಿಕ ಮತ್ತು ತಕ್ಷಣದ ಪ್ರತಿಕ್ರಿಯೆಯೇ ಒತ್ತಡ. ಒತ್ತಡದಲ್ಲಿ ಎರಡು ವಿಧ, ಸ್ಟ್ರೆಸ್ ಮತ್ತೆ ಡಿಸ್ಟ್ರೆಸ್. ಸ್ಟ್ರೆಸ್ ಸಕಾರಾತ್ಮಕವಾದಂಥದ್ದು, ಡಿಸ್ಟ್ರೆಸ್ ನಕಾರಾತ್ಮಕವಾದಂಥದ್ದು. ಅತಿಯಾದ ಒತ್ತಡ ಅಥವಾ ದೀರ್ಘಕಾಲದ ಒತ್ತಡವು ನಮ್ಮ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಬಹಳಷ್ಟು ಪರಿಣಾಮವನ್ನು ಬೀರಬಹುದು. ಇದರಿಂದ ತಲೆನೋವು, ತಲೆಕೂದಲು ಉದುರುವಿಕೆ, ನಿದ್ರೆ ಸಂಬಂಧಿತ ಸಮಸ್ಯೆಗಳು ಅಥವಾ ಋತುಚಕ್ರದ ಸಮಸ್ಯೆಗಳು, ಚರ್ಮ ರೋಗ, ಶ್ವಾಸಕೋಶದ ಸಮಸ್ಯೆ, ಹೊಟ್ಟೆ ಉರಿ, ಮಲಬದ್ಧತೆ ಅಥವಾ ಹಸಿವು ಆಗದಿರುವಂಥದ್ದು ಹಾಗೂ ಇದರಿಂದ ಬಿ ಪಿ, ಶುಗರ್ ಮುಂತಾದ ರೋಗವು ನಮಗೆ ಬರಬಹುದು. ಮುಂದೊಂದು ದಿನ ಹೃದಯಾಘಾತ ಅಥವಾ ಪಾರ್ಶ್ವವಾಯು ಸಂಬಂಧಿತ ಸಮಸ್ಯೆಗಳಿಗೆ ನಾವು ತುತ್ತಾಗಬಹುದು. ಇಷ್ಟೇ ಅಲ್ಲದೆ ನಕಾರಾತ್ಮಕ ಚಿಂತನೆಗಳು ಅಥವಾ ಏಕಾಗ್ರತೆ ಇಲ್ಲದಿರುವುದು, ಆತ್ಮಹತ್ಯೆಗೆ ಪ್ರಯತ್ನ, ರೋಗ ಇಲ್ಲದಿದ್ದರೂ ರೋಗ ಇದೆ ಎಂದು ಹೇಳಿಕೊಳ್ಳುವುದು, ಇವೆಲ್ಲ ಲಕ್ಷಣಗಳನ್ನು ನಾವು ಕಾಣಬಹುದು. ಮಾನಸಿಕ ಒತ್ತಡಕ್ಕೆ ಸಾಮಾನ್ಯವಾಗಿ ಮೂರು ಕಾರಣಗಳಿವೆ. ಮೊದಲನೆಯದು ವರ್ಧಿಸುವಿಕೆ, ನಕಾರಾತ್ಮಕ ಚಿಂತನೆ, ಸಾಮಾನ್ಯೀಕರಣ. ವರ್ಧಿಸುವಿಕೆ ಎಂದರೆ ಸಣ್ಣ ವಿಷಯವನ್ನು ಯೋಚನೆ ಮಾಡ್ತಾ ಮಾಡ್ತಾ ದೊಡ್ಡದಾಗಿಸುವುದು. ನಕಾರಾತ್ಮಕ ಚಿಂತನೆ ಅಂದ್ರೆ ನಮ್ಮಿಂದಾಗುವುದಿಲ್ಲ, ಸಾಧ್ಯವಿಲ್ಲ ಅಥವಾ ಅಪಾಯ ಇದೆ ಅಂತರ ಇಲ್ಲದ ಯೋಚನೆಗಳನ್ನು ತರುವಂಥದ್ದು. ಇನ್ನೊಂದು ವಾಸ್ತವ್ಯವನ್ನು ಒಪ್ಪದಿರುವಂಥದ್ದು. ಮುಖ್ಯವಾಗಿ ಬೇಡಿಕೆಗಳು ಸಂಪನ್ಮೂಲಗಳಿಗಿಂತ ಜಾಸ್ತಿ ಆದಾಗ ಒತ್ತಡಕ್ಕೆ ನಾವು ಒಳಗಾಗುತ್ತೇವೆ. ಇಷ್ಟೇ ಅಲ್ಲದೆ ನಮ್ಮ ಅಧಿಕಾರಿಗಳ ಕಿರಿಕಿರಿ ಅಥವಾ ಸಹೋದ್ಯೋಗಿಗಳ ಕಿರುಕುಳ ಹಾಗೂ ನಮ್ಮಲ್ಲಿರುವ ಆ ಕಲೆಗೆ ಅನ್ಯಾಯವಾದಾಗ ಅಥವಾ ನಮ್ಗೆ ಪ್ರೀತಿಯಲ್ಲಿ ವಂಚಿತವಾದಾಗ ಅಥವಾ ನಮ್ಮ ಒಳಗಿರುವ ಸಿಟ್ಟನ್ನು ಹೊರಗಾಕಲು ಕಷ್ಟವಾದಾಗ ಈ ರೀತಿಯಲ್ಲಿ ಮಾನಸಿಕ ಒತ್ತಡವು ಬರಬಹುದು. ದೇಹವು ಒತ್ತಡಕ್ಕೆ ರೂಪಾಂತರಗೊಳ್ಳುವಾಗ ಮೂರು ಹಂತಗಳನ್ನು ಕಾಣಬಹುದು. ಮೊದಲನೆಯದು ಎಚ್ಚರಿಕೆಯ ಪ್ರತಿಕ್ರಿಯೆ, ಪ್ರತಿರೋಧ ಹಂತ, ಬಳಲುವಿಕೆ.
ಈಗ ನಾವು ಮಾನಸಿಕ ಒತ್ತಡದಿಂದ ಹೊರಗೆ ಬರುವ ವಿಧಾನಗಳನ್ನು ತಿಳಿದುಕೊಳ್ಳೋಣ. ಇದರಲ್ಲಿ ಎರಡು ವಿಧ, ಮಾನಸಿಕ ಮತ್ತು ದೈಹಿಕ. ಮಾನಸಿಕದಲ್ಲಿ ನಾವು ವಾಸ್ತವವನ್ನು ಒಪ್ಪುವುದು ಹಾಗೂ ಸಕಾರಾತ್ಮಕ ಯೋಚನೆಗಳಲ್ಲಿ ತೊಡಗಿಕೊಳ್ಳು ತೊಡಗಿಕೊಳ್ಳುವುದು, ಇತಿಮಿತಿಯಾದ ಶಕ್ತಿಯನ್ನು ಪ್ರದರ್ಶಿಸುವುದು ಹಾಗೂ ಯಾವುದೇ ಕಷ್ಟ ಬಂದರೂ ನಗು ನಗುತ್ತಾ ಅದನ್ನು ಎದುರಿಸುವುದು. ದೈಹಿಕವಾಗಿ ಮೊದಲನೆಯದು ದಿನಚರ್ಯ. ಸರಿಯಾದ ಸಮಯಕ್ಕೆ ಎದ್ದು ಆ ದಿನದ ಚಟುವಟಿಕೆಗಳನ್ನು ಶಿಸ್ತುಬದ್ಧವಾಗಿ ಪಾಲಿಸುವುದು. ಆಹಾರ, ಪೌಷ್ಟಿಕವಾದ ಹಿತಮಿತವಾದ ಆಹಾರವನ್ನು ಸೇವಿಸುವುದು. ನಿದ್ರೆ, ದಿನಕ್ಕೆ ಆರರಿಂದ ಎಂಟು ಗಂಟೆಗಳ ಕಾಲ ಗಾಢ ನಿದ್ರೆಯನ್ನು ಪಡೆಯಬೇಕು. ವ್ಯಾಯಾಮ, ನಮ್ಮ ದೇಹಕ್ಕೆ ಅನುಗುಣವಾದಂತಹ ಯೋಗ, ಪ್ರಾಣಾಯಾಮ, ಧ್ಯಾನ ಮುಂತಾದ ಕ್ರಿಯೆಗಳಲ್ಲಿ ತೊಡಗಿಕೊಳ್ಳುವುದು. ಇದರ ಜೊತೆ ಕ್ರೀಡೆಯಲ್ಲಿ ಸಹ ನಾವು ಭಾಗವಹಿಸಿದರೆ ಉತ್ತಮ. ಇದರೊಂದಿಗೆ ದೇವರ ಪೂಜೆ, ಗುರು ಹಿರಿಯರ ಸೇವೆ ಮುಂತಾದ ಒಳ್ಳೆಯ ರೀತಿಯ ಆಚಾರ ವಿಚಾರಗಳಲ್ಲಿ ನಾವು ನಮ್ಮನ್ನು ನಾವು ತೊಡಗಿಸಿಕೊಳ್ಳಬೇಕು. ಇಷ್ಟೇ ಅಲ್ಲದೆ ಅವಾಗವಾಗ ಮನೋರಂಜನಾ ಚಟುವಟಿಕೆಗಳಲ್ಲೂ ಕೂಡ ಭಾಗವಹಿಸಬಹುದು. ಮಾನಸಿಕ ಒತ್ತಡದಿಂದ ಮುಕ್ತವಾಗಲು ಒಂದು ಸೂತ್ರವನ್ನು ಪಾಲಿಸಿದರೆ ಉತ್ತಮ. A B C D four three two one. A for away from distraction, B for better planning of life, C for cheerfulness, D for daily exercise, four litres of water, three time good food, two time prayer or meditation, one recreational activity. ವಿಶ್ವದ ಸೃಷ್ಟಿಯಲ್ಲಿ ಮನಸ್ಸು ಅತ್ಯಂತ ಸೂಕ್ಷ್ಮವಾದ ಸಾಧನ. ಅದನ್ನು ಕಾಪಾಡಿಕೋ ಹಾಗೂ ಬೆಳೆಸು. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಮಾಡಿ ಹಾಗೂ ಇನ್ನೂ ಆಯುರ್ವೇದ ಕುರಿತಾದ ವಿಡಿಯೋಗಳಿಗೋಸ್ಕರ AYURJEEVANA ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.